ಕೊಡಗಿನ ಹೃದಯ ಭಾಗದಲ್ಲಿ ಗಿಜಿಗುಡುವ ಹಕ್ಕಿಗಳ ಸದ್ದು ಮತ್ತು ತಂಪನೆಯ ಪ್ರಕೃತಿಯ ನಡುವೆ ಒಂದು ಸಣ್ಣ ಕಾಫಿ ಶಾಪ್ ಇತ್ತು. ಆ ಕಾಫಿ ಶಾಪ್ ಕೇವಲ ಒಂದು ತಾಣವಾಗಿರಲಿಲ್ಲ, ಅದು ಅನೇಕ ಪ್ರೇಮಿಗಳ ಭೇಟಿಯ ಸ್ಥಳವಾಗಿತ್ತು, ಕನಸುಗಳನ್ನು ಹಂಚಿಕೊಳ್ಳುವ ವೇದಿಕೆ ಮತ್ತು ಸ್ನೇಹದ ಗೂಡಾಗಿತ್ತು. ಅದೇ ಕಾಫಿ ಶಾಪ್ ಅಲ್ಲಿ ಶಿವರಾಜ್ ಮತ್ತು ಅನನ್ಯ ಮೊದಲು ಭೇಟಿಯಾದದ್ದು. ಶಿವರಾಜ್ ಸರಳ ವ್ಯಕ್ತಿ. ಅವನಿಗೆ ದೊಡ್ಡ ಕನಸುಗಳಿದ್ದವು, ಆದರೆ ಆಡಂಬರವಿಲ್ಲದ ಜೀವನ ಅವನದು. ಹಳೆಯ ಬೈಕ್, ಸಣ್ಣ ಕೆಲಸ ಮತ್ತು ಕಣ್ಣಲ್ಲಿ ಮಿಂಚಿನ ಭರವಸೆ, ಇದೇ ಶಿವರಾಜ್ನ ಆಸ್ತಿ. ಅನನ್ಯ ನೋಡಲು ಸುಂದರ ಮತ್ತು ಆಕೆಯ ಮನಸ್ಸು ಅಷ್ಟೇ ಶುದ್ಧವಾಗಿತ್ತು. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದರೂ ಅವಳ ಮನಸ್ಸು ಸರಳತೆಯನ್ನು ಹೊಂದಿತ್ತು. ಆ ಕಾಫಿ ಶಾಪ್ನಲ್ಲಿ ಅವರು ಆಗಾಗ ಭೇಟಿಯಾಗುತ್ತಿದ್ದರು. ಶಿವರಾಜ್ ತನ್ನ ಬಿಡುವಿನ ವೇಳೆಯಲ್ಲಿ ಅಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತು ಅನನ್ಯ ತನ್ನ ಸ್ನೇಹಿತರೊಂದಿಗೆ ಬರುತ್ತಿದ್ದಳು. ಇದು ಇವರ ಬಗ್ಗೆ ಸಣ್ಣ ಇಂಟ್ರೊಡಕ್ಷನ್. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಲ್ಲಿ ಇರುವ ಪ್ರೇಮಿಗಳಿಗೆ ಈ ವಿಡಿಯೋ ಶೇರ್ ಮಾಡಿ. ಒಂದು ಮಳೆಯ ಸಂಜೆ ಕಾಫಿ ಶಾಪ್ನ ಕಿಟಕಿಯ ಬಳಿ ಕುಳಿತಿದ್ದ ಅನನ್ಯಳನ್ನು ಶಿವರಾಜ್ ಗಮನಿಸಿದ. ಆದರೆ ಆಕೆ ಇನ್ನೂ ಪರಿಚಯ ಇರಲಿಲ್ಲ. ಅವಳು ಏನೋ ಯೋಚನೆಯಲ್ಲಿ ಮುಳುಗಿದ್ದಳು. ಶಿವರಾಜ್ ಒಂದು ಕಪ್ ಕಾಫಿಯೊಂದಿಗೆ ಅವಳ ಬಳಿ ಹೋದ. ಏನಾಯಿತು ಮೇಡಂ, ಏನಾದರೂ ತೊಂದರೆ ಇದೆಯೇ ಎಂದು ಕೇಳಿದ. ಅನನ್ಯ ತಲೆ ಎತ್ತಿ ನೋಡಿದಳು. ಶಿವರಾಜನ ಕಳಕಳಿಯ ಮಾತುಗಳು ಅವಳ ಮನಸ್ಸನ್ನು ಸ್ಪರ್ಶಿಸಿದವು. ಶಿವರಾಜ್ ಕೂಡ ನೋಡಲು ತುಂಬಾ ಸುಂದರವಾಗಿದ್ದನು. ಅಂದಿನಿಂದ ಅವರ ನಡುವಿನ ಮಾತುಕತೆಗಳು ಹೆಚ್ಚಾದವು. ಕಾಫಿಯ ಘಮದೊಂದಿಗೆ ಅವರ ಪ್ರೀತಿಯ ಮೊಗ್ಗು ಅರಳಲು ಪ್ರಾರಂಭಿಸಿತು. ಅನನ್ಯಳಿಗೆ ಶಿವರಾಜನ ಸರಳತೆ, ಅವನ ಕನಸುಗಳ ಮೇಲಿನ ನಂಬಿಕೆ ಮತ್ತು ಇತರರನ್ನು ಗೌರವಿಸುವ ಗುಣ ಬಹಳ ಇಷ್ಟವಾಯಿತು. ಶಿವರಾಜ್ಗೆ ಅನನ್ಯಳ ಮುಗ್ಧತೆ, ಅವಳ ಕಾಳಜಿ ಮತ್ತು ಆಕೆಯ ಸೌಂದರ್ಯ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಸ್ವಭಾವ ಆಕರ್ಷಿಸಿತು. ಅವರ ಭೇಟಿಗಳು ಹೆಚ್ಚಾದವು. ಜೊತೆಯಾಗಿ ಸುತ್ತಾಡಿದರು. ತಮ್ಮ ಆಸೆಗಳನ್ನು, ನಿರೀಕ್ಷೆಗಳನ್ನು ಪರಸ್ಪರ ಹಂಚಿಕೊಂಡರು. ಶಿವರಾಜ್ ತನ್ನ ಭವಿಷ್ಯದ ಉದ್ಯಮದ ಕನಸುಗಳನ್ನು ಅನನ್ಯಳೊಂದಿಗೆ ಹೇಳಿಕೊಳ್ಳುತ್ತಿದ್ದ. ಆಗ ಅನನ್ಯ ಅವನಿಗೆ ಹುರಿದುಂಬಿಸುತ್ತಿದ್ದಳು ಮತ್ತು ಧೈರ್ಯವನ್ನು ನೀಡುತ್ತಿದ್ದಳು. ಅವರ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಕೊಡಗಿನ ರಸ್ತೆಗಳು, ಉದ್ಯಾನವನಗಳು ಅವರ ಪ್ರೇಮ ಕಥೆಯ ಸಾಕ್ಷಿಗಳಾದವು. ಆದರೆ ಅವರ ಪ್ರೀತಿಗೆ ಅಡೆತಡೆಗಳು ಕಾದಿದ್ದವು. ಒಂದು ದಿನ ಹೀಗೆ ಅನನ್ಯಳ ಮನೆಯವರಿಗೆ ಅವರ ಈ ಸಂಬಂಧದ ವಿಷಯ ತಿಳಿಯುತ್ತದೆ. ಮನೆಯವರು ವಿರೋಧ ವ್ಯಕ್ತಪಡಿಸುತ್ತಾರೆ. ಶಿವರಾಜನ ಆರ್ಥಿಕ ಸ್ಥಿತಿ ಅವರಿಗೆ ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಆತನ ಬಳಿ ಯಾವುದೇ ಒಳ್ಳೆಯ ಕೆಲಸ ಕೂಡ ಇರಲಿಲ್ಲ. ಹಾಗಾಗಿ ಅನನ್ಯಳ ಮನೆಯವರು ಶಿವರಾಜನಿಗೆ ಹೇಳುತ್ತಾರೆ, ನಮ್ಮ ಮಗಳಿಗೆ ಉತ್ತಮ ಭವಿಷ್ಯ ಬೇಕು, ನಿನ್ನ ಬಳಿ ಏನಿದೆ ಎಂದು ನೇರವಾಗಿ ಕೇಳಿದರು. ಶಿವರಾಜ್ ಮಾತನಾಡದೆ ಸುಮ್ಮನೆ ನಿಂತುಕೊಂಡ.
ಅನನ್ಯ ತನ್ನ ಮನೆಯವರನ್ನು ಒಪ್ಪಿಸಲು ತುಂಬಾ ಪ್ರಯತ್ನಿಸಿದಳು. ಆದರೆ ಮನೆಯವರು ಇದಕ್ಕೆ ಒಪ್ಪಲಿಲ್ಲ. ಅವರ ಒತ್ತಡ ಹೆಚ್ಚಾಗುತ್ತಾ ಹೋಯಿತು. ಇವರ ವಿಷಯ ಈಗ ಮನೆಗೆ ಗೊತ್ತಾದ ಮೇಲೆ ಅನನ್ಯಳನ್ನು ಮನೆಯ ಹೊರಗಡೆ ಸಹ ಬಿಡುತ್ತಿರಲಿಲ್ಲ ಹಾಗೂ ಆಕೆಯ ಫೋನ್ ಕೂಡ ಕಿತ್ತುಕೊಂಡಿದ್ದರು. ನಂತರ ಒಂದು ದಿನ ಮನೆಯವರಿಗೆ ಗೊತ್ತಾಗದ ಹಾಗೆ ಅನನ್ಯ ಶಿವರಾಜ್ನನ್ನು ಭೇಟಿಯಾದಳು. ಅವಳ ಮುಖದಲ್ಲಿ ಎಂದೂ ಕಾಣದ ದುಃಖವಿತ್ತು. ಕಣ್ಣುಗಳು ಕೆಂಪಾಗಿದ್ದವು ಹಾಗೂ ನೀರು ತುಂಬಿಕೊಂಡಿದ್ದವು. ಶಿವರಾಜ್, ನನ್ನಿಂದ ನಿನ್ನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ ಎಂದು ಅಳು ಪ್ರಾರಂಭಿಸಿದಳು. ಶಿವರಾಜ್ ಗಾಬರಿಯಿಂದ ಅವಳ ಕೈ ಹಿಡಿದ. ಆತನ ಮುಖದಲ್ಲೂ ದುಃಖ ಶುರುವಾಯಿತು. ಏನಾಯಿತು ಅನನ್ಯ, ಏಕೆ ಹೀಗೆ ಅಳುತ್ತಿರುವೆ ಎಂದು ಕೇಳಿದ. ಅನನ್ಯ ಕಷ್ಟಪಟ್ಟು ಮಾತನಾಡಿದಳು. ನನ್ನ ಮನೆಯವರು ನಮ್ಮ ಪ್ರೀತಿಯನ್ನು ಒಪ್ಪುತ್ತಿಲ್ಲ. ನನಗೆ ಬೇರೆ ಮದುವೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಹಾಗೂ ಒತ್ತಡ ಹೇರುತ್ತಿದ್ದಾರೆ. ನನಗೂ ಬೇರೆ ದಾರಿ ಕಾಣುತ್ತಿಲ್ಲ. ಆಕೆಯ ಮಾತುಗಳು ಶಿವರಾಜ್ನ ಹೃದಯಕ್ಕೆ ಬಾಣದಂತೆ ತಗುಲಿತು. ಅವನು ಮೂಕನಾಗಿ ಅವಳನ್ನು ನೋಡುತ್ತಿದ್ದ. ಪ್ರೀತಿಯಿಂದ ವಂಚಿತನಾದ ಆ ಕ್ಷಣ ಅವನಿಗೆ ಹೃದಯ ಚೂರಾದಂತೆ ಭಾಸವಾಯಿತು. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಶಿವರಾಜ್ ಹೇಳಿದ, ನಿಮ್ಮ ಮನೆಯಲ್ಲಿ ಇನ್ನೊಮ್ಮೆ ಮಾತಾಡಿ ನೋಡು. ಆದರೆ ಅನನ್ಯ ಇದಕ್ಕೆ ಒಪ್ಪಲಿಲ್ಲ ಹಾಗೂ ಅವಳಿಗೆ ಧೈರ್ಯವೂ ಸಾಕಾಗುತ್ತಿರಲಿಲ್ಲ. ಅನನ್ಯ ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ಶಿವರಾಜ್ ಈಗ ಒಂದು ದೊಡ್ಡ ಬಂಡೆಕಲ್ಲು ತನ್ನ ಮೇಲೆ ಬಿದ್ದಂತೆ ಒಂಟಿಯಾಗಿ ನಿಂತಿದ್ದ. ಅವನ ಕನಸುಗಳು ಮುಳುಗಿ ಹೋದವು. ಮುಂದೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅನನ್ಯಳು ಮತ್ತೆಂದು ಶಿವರಾಜ್ಗೆ ಸಿಗಲಿಲ್ಲ. ಈತ ಆಕೆಯನ್ನು ಸಂಪರ್ಕಿಸಲು ಪ್ರಯತ್ನ ಪಟ್ಟರು ಆಗುತ್ತಿರಲಿಲ್ಲ. ಇದರ ಬಗ್ಗೆ ಯೋಚನೆ ಮಾಡಿ ಶಿವರಾಜ್ ತುಂಬಾ ಕೊರಗುತ್ತಿದ್ದ. ಒಂದು ಮೂರು ತಿಂಗಳ ನಂತರ. ಆದರೆ ಶಿವರಾಜ್ ಸೋಲೊಪ್ಪಿಕೊಳ್ಳುವ ವ್ಯಕ್ತಿಯಾಗಿರಲಿಲ್ಲ. ಆಕೆಯ ನೆನಪು ಅವನಿಗೆ ಪದೇ ಪದೇ ಕಾಡುತ್ತಿತ್ತು. ಅನನ್ಯಳು ಬಿಟ್ಟು ಹೋಗಿದ್ದು ಅವನಿಗೆ ಒಂದು ದೊಡ್ಡ ಆಘಾತ ನೀಡಿದ್ದರು. ಅದನ್ನೇ ಅವನು ತನ್ನ ಜೀವನದ ತಿರುವನ್ನಾಗಿ ಪರಿವರ್ತಿಸಿಕೊಂಡ. ಅವಳ ಮಾತುಗಳು ಮತ್ತು ಆಕೆಯ ಮನೆಯವರು ಹೇಳಿದ ಮಾತುಗಳು ಅವನಿಗೆ ನೋವು ನೀಡಿದರು. ಅದನ್ನೇ ಅವನು ತನ್ನ ಗುರಿಯನ್ನು ಸಾಧಿಸುವ ಛಲವನ್ನಾಗಿ ಮಾಡಿಕೊಂಡ. ರಾತ್ರಿ ಹಗಲೆನ್ನದೆ ದುಡಿದ. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದನು. ಅದಾದ ನಂತರ ತನ್ನ ಪರಿಚಯದವರ ಬೇಕರಿಗೆ ಸೇರಿಕೊಂಡನು. ಅಲ್ಲಿ ಸ್ವಲ್ಪ ವರ್ಷ ಕೆಲಸ ಮಾಡಿ ಅಲ್ಲಿ ದುಡಿದ ಹಣವನ್ನು ತನ್ನ ಕನಸಿನ ಉದ್ಯಮವನ್ನು ಕಟ್ಟಲು ಕೂಡಿ ಇಡುತ್ತಿದ್ದನು. ಒಂದೊಂದು ರೂಪಾಯಿಗೂ ಸಹ ತುಂಬಾ ಕಷ್ಟಪಡುತ್ತಿದ್ದನು. ಕಷ್ಟಗಳು ಎದುರಾದವು. ಅನೇಕ ಬಾರಿ ನಿರಾಸೆಗಳು ಅವನನ್ನು ಆವರಿಸಿದವು. ತನ್ನ ಕೆಲವು ಆಸೆಗಳನ್ನು ಕಟ್ಟಿಟ್ಟನು. ಆದರೆ ಶಿವರಾಜ್ ತನ್ನ ಗುರಿಯಿಂದ ಎಂದಿಗೂ ಬದಲಿಸಿಕೊಳ್ಳಲಿಲ್ಲ. ಕೆಲವು ವರ್ಷಗಳ ನಂತರ ಅವನ ದೃಢ ಸಂಕಲ್ಪ ಮತ್ತು ಪರಿಶ್ರಮದಿಂದ ಶಿವರಾಜ್ ಒಂದು ಬೇಕರಿ ಉದ್ಯಮವನ್ನು ಶುರು ಮಾಡಿದನು. ಒಂದು ಬೇಕರಿಯಿಂದ ವರ್ಷಕ್ಕೆ ತುಂಬಾ ಆದಾಯ ಗಳಿಸಲು ಪ್ರಾರಂಭಿಸಿದ್ದನು. ಅದಾದ ನಂತರ ಕೊಡಗಿನಲ್ಲಿ ಒಂದು ದೊಡ್ಡ ಬೇಕರಿಯನ್ನು ನಿರ್ಮಿಸಿದನು. ಅದು ಜನರ ಹೆಸರಾಂತ ಬೇಕರಿ ಕೂಡ ಆಯಿತು. ಈಗ ಅವನ ಬಳಿ ಹಣವಿತ್ತು, ಒಂದು ಐಷಾರಾಮಿ ಜೀವನ ನಡೆಸುವ ಧೈರ್ಯ ಇತ್ತು. ಆದರೆ ಅವನ ಹೃದಯದ ಒಂದು ಭಾಗ ಮಾತ್ರ ಖಾಲಿಯಾಗಿತ್ತು. ಅನನ್ಯಳ ನೆನಪು ಅವನನ್ನು ಸದಾ ಕಾಡುತ್ತಿತ್ತು.
ಹೀಗೆ ಜೀವನ ಸಾಗುತ್ತಿದ್ದಾಗ ಒಂದು ದಿನ ಶಿವರಾಜ್ ಒಂದು ದೊಡ್ಡ ಸಮಾರಂಭದಲ್ಲಿ ಭಾಗವಹಿಸಿದ್ದ. ಅಲ್ಲಿ ಅವನಿಗೆ ಅನನ್ಯ ಕಾಣಿಸಿದಳು. ಅವಳು ಮೊದಲಿಗಿಂತಲೂ ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದಳು. ಆಕೆಯು ಶಿವರಾಜ್ನನ್ನು ನೋಡಿದಳು. ಆದರೆ ಅವಳ ಕಣ್ಣುಗಳಲ್ಲಿ ಅದೇ ಹಳೆಯ ನೋವು ಎದ್ದು ಕಾಣುತ್ತಿತ್ತು. ಶಿವರಾಜ್ ಅವಳನ್ನು ಮಾತನಾಡಿಸಲು ಹೋದಾಗ ಅವನಿಗೆ ಒಂದು ಅಚ್ಚರಿಯ ವಿಷಯ ತಿಳಿಯಿತು. ಅನನ್ಯಳ ಮದುವೆಯಾಗಿತ್ತು, ಆದರೆ ಅದು ಅವಳ ಇಷ್ಟದಂತೆ ನಡೆದಿರಲಿಲ್ಲ. ಆಕೆಯ ಮನೆಯವರು ಅವಳನ್ನು ಬಲವಂತವಾಗಿ ಮದುವೆ ಮಾಡಿದರು. ಆದರೆ ಹೆಚ್ಚು ಕೋಪಿಷ್ಟನಾಗಿದ್ದನು ಹಾಗೂ ಮದ್ಯಪಾನ ಪ್ರಿಯನಾಗಿದ್ದನು. ಹಾಗಾಗಿ ಅನನ್ಯಳು ಅವನಿಗೆ ಡಿವೋರ್ಸ್ ನೀಡಿದಳು. ಆಕೆಯ ಜೀವನದಲ್ಲಿ ನೆಮ್ಮದಿ ಇರಲಿಲ್ಲ ಎಂದು ಅವಳ ಕಣ್ಣುಗಳು ಹೇಳುತ್ತಿದ್ದವು. ಈ ವಿಷಯ ತಿಳಿದ ಶಿವರಾಜ್ಗೆ ಅನನ್ಯಳ ಮೇಲೆ ತೀವ್ರ ಮರುಕ ಉಂಟಾಯಿತು. ಅವನ ಮನಸ್ಸಿನಲ್ಲಿ ಹಳೆಯ ಪ್ರೀತಿ ಮತ್ತೆ ಚಿಗುರೊಡೆಯಲು ಪ್ರಾರಂಭಿಸಿತು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿತ್ತು. ಶಿವರಾಜ್ ಯಶಸ್ವಿಯಾಗಿ ಬೇಕರಿ ಉದ್ಯಮದಲ್ಲಿ ಸಾಹುಕಾರನಾಗಿದ್ದನು. ಅನನ್ಯ ಈಗ ಕಷ್ಟದಲ್ಲಿದ್ದಳು. ಹಿಂದಿನ ನೋವುಗಳು ಮಾಸಿ ಹೋಗಿದ್ದವು. ಈಗ ಕೇವಲ ಕಾಳಜಿ ಮತ್ತು ಸಹಾಯ ಮಾಡುವ ಮನೋಭಾವ ಮಾತ್ರ ಉಳಿದಿತ್ತು. ಶಿವರಾಜ್ ಅನನ್ಯಳಿಗೆ ಸಹಾಯ ಮಾಡಲು ನಿರ್ಧರಿಸಿದ. ಆಕೆಗೆ ಆರ್ಥಿಕವಾಗಿ ನೆರವಾದ, ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಅವಳಿಗೆ ಬೆಂಬಲ ನೀಡಿದ. ಇಬ್ಬರೂ ಮತ್ತೆ ಹತ್ತಿರವಾದರು. ಹಳೆಯ ನೆನಪುಗಳು ಮರುಕಳಿಸಿದವು. ಜೊತೆಗೆ ಕಳೆದು ಹೋದ ಸಮಯದ ಬಗ್ಗೆ ಒಂದು ಕಡೆ ಬೇಜಾರು ಇತ್ತು. ಆದರೆ ಈಗ ಕಥೆಗೆ ಒಂದು ಅನಿರೀಕ್ಷಿತ ತಿರುವು ಕಾದಿತ್ತು. ಶಿವರಾಜ್ ಅಂದುಕೊಂಡಿದ್ದನು, ಅನನ್ಯ ನನ್ನನ್ನು ಬಹಳ ಪ್ರೀತಿಸುತ್ತಿದ್ದಳು ಎಂದು. ಆದರೆ ಅನನ್ಯ ಆ ಸಮಯದಲ್ಲಿ ಶಿವರಾಜ್ನನ್ನು ಕಂಡರೆ ಅಸಹ್ಯ ಪಡುತ್ತಿದ್ದಳು. ಆದರೆ ಆತನ ಮುಂದೆ ಅದನ್ನು ತೋರಿಸಿಕೊಳ್ಳುತ್ತಿರಲಿಲ್ಲ ಮತ್ತು ಶಿವರಾಜನಿಗೆ ಗೊತ್ತಿಲ್ಲದ ಹಾಗೆ ಮತ್ತೊಬ್ಬನನ್ನು ಪ್ರೀತಿಸುತ್ತಿದ್ದಳು. ಅವನು ತುಂಬಾ ಶ್ರೀಮಂತನಾಗಿದ್ದನು. ಆತನ ಹೆಸರೇ ರಾಹುಲ್. ಅನನ್ಯ ಆತನ ಜೊತೆ ಮದುವೆಯಾಗಲು ಸಂಪೂರ್ಣ ಒಪ್ಪಿಗೆ ಮಾಡಿದ್ದಳು. ತನ್ನ ಮನೆಯವರಿಗೂ ಇದರ ಬಗ್ಗೆ ತಿಳಿಸಿದ್ದಳು. ಆದರೆ ನನಗೆ ಇನ್ನೊಬ್ಬ ಶಿವರಾಜ್ ಎಂಬ ಹುಡುಗನಿಂದ ತೊಂದರೆ ಇದೆ ಎಂದು ಮನೆಯವರಿಗೆ ಹೇಳಿ ಜಗಳ ಮಾಡಿಸಿದ್ದಳು. ಆದರೆ ಈಕೆ ಶಿವರಾಜನ ಮುಂದೆ ತುಂಬಾ ಒಳ್ಳೆಯವಳಂತೆ ಬಿಂಬಿಸಿಕೊಳ್ಳುತ್ತಿದ್ದಳು. ಕೊನೆಗೆ ಶಿವರಾಜ್ ದೂರ ಆದನು. ಇವಳು ರಾಹುಲ್ ಜೊತೆ ಖುಷಿಯಾಗಿ ಮದುವೆ ಕೂಡ ಆದಳು. ಮದುವೆಯಾಗಿ ಸ್ವಲ್ಪ ತಿಂಗಳಿಗೆ ಆತನಿಂದ ಕಿರುಕುಳ ತಡೆಯಲಾಗದೆ ಆತನಿಗೆ ಡಿವೋರ್ಸ್ ಕೊಟ್ಟಳು. ಈಗ ಈ ವಿಷಯವನ್ನು ಅನನ್ಯಳ ಅಮ್ಮ ಈತನಿಗೆ ಹೇಳಿದರು. ಇದನ್ನು ತಿಳಿದುಕೊಂಡ ಶಿವರಾಜ್ ಅನನ್ಯಳ ಮೇಲೆ ತುಂಬಾ ಕೋಪವನ್ನು ಮಾಡಿಕೊಂಡು ಅನನ್ಯಳಿಗೆ ನಿಂದಿಸಿ ಅವಳಿಂದ ದೂರನಾದ. ಮನಸ್ಸಿನಲ್ಲಿ ಅಂದುಕೊಂಡನು, ದೇವರು ನನ್ನನ್ನು ಇವಳಿಂದ ದೂರ ಮಾಡಿ ಒಳ್ಳೆಯ ಯಶಸ್ಸಿನ ಕಡೆ ಕಳಿಸಿದ್ದಾನೆ ಎಂದು. ನಂತರ ಶಿವರಾಜ್ ದುಃಖದಿಂದ ಜೊತೆಗೆ ಹೆಚ್ಚು ಕೋಪದಿಂದ ಅಲ್ಲಿಂದ ಹೊರಡುತ್ತಾನೆ.
ಈ ಕಥೆ ಒಂದು ಕಾಲ್ಪನಿಕವಾಗಿರಬಹುದು, ಆದರೆ ನಿಮಗೆ ಅನಿಸುತ್ತಿರಬಹುದು ನಮ್ಮ ಜೀವನದಲ್ಲಿ ಏನೇ ನಡೆದರೂ ಅದಕ್ಕೊಂದು ಬಲವಾದ ಕಾರಣವಿರುತ್ತದೆ ಎಂದು. ಹಣದ ಮುಖ ನೋಡಿ ರಾಹುಲ್ನ ಮದುವೆಯಾದ ಅನನ್ಯ ಕೊನೆಗೆ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡಳು. ಅನನ್ಯ ಶಿವರಾಜ್ನನ್ನು ತ್ಯಜಿಸಿದ ಕಾರಣ ಆಕೆಯ ಮಾತು ಹಾಗೂ ಅವರ ಮನೆಯವರ ಮಾತನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಜೀವನದಲ್ಲಿ ಒಬ್ಬ ಒಳ್ಳೆಯ ಉದ್ಯಮದ ಸಾಹುಕಾರನಾದ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಸ್ಟೋರಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟರೆಸ್ಟಿಂಗ್ ಕಥೆಯ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.